ಹಾಯ್ ಫ್ರೆಂಡ್ಸ್, ನೀವೆಲ್ಲ ಆನ್ಲೈನಲ್ಲಿ ಮತ್ತು ಇಂಟರ್ನೆಟ್ಟಲ್ಲಿ ನೋಡಿರ್ತೀರ ಗುಂಪು ಬಾಳೆ ಗುಂಪು ಬಾಳೆ ಅಂತೇಳಿ. ಅದು ಹೆಂಗೆ ಮಾಡೋದು, ಹೆಂಗೆ ಬೆಳೆಯೋದು ಅಂತೇಳಿ ಇವತ್ತು ನಾನೊಂದು ಪ್ರಯೋಗ ಮಾಡಿದ್ದೀನಿ. ಸಾಮಾನ್ಯವಾಗಿ ಬಾಳೆಯನ್ನು ಈ ರೀತಿ ಬೆಳೀತಾರೆ, ಆದರೆ ನಾನು ಇವತ್ತು ಗುಂಪು ಬಾಳೆ ಹೆಂಗೆ ಬೆಳೆಯೋದು ಅಂತ ಹೇಳ್ತೀನಿ. ಗುಂಪು ಬಾಳೆ ನೆಡೋದು ಗುಂಪು ಗುಂಪಾಗಿ ನೆಡೋದು ಅಂತಲೇ ಅರ್ಥ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಬಾಳೆ ಗಿಡವನ್ನು ಈ ರೀತಿ ನೆಟ್ಟು ನೀರು ಜಾಸ್ತಿ ಬೇಕಾಗುತ್ತೆ ಅಂತೇಳಿ ಈ ರೀತಿ ಒಂದು ವೆಂಚರ್ ಹಾಕಿದ್ದೀನಿ, ಸ್ಪ್ರಿಂಕ್ಲರು. ಅದು ಆರುತ್ತೆ, ಅದು ನಾಲ್ಕಕ್ಕೂ ಹೋಗುತ್ತೆ. ಇದ್ರ ಬೆನಿಫಿಟ್ ಏನು ಅಂದರೆ ಆಳು ಕಡಿಮೆ ಬೇಕಾಗುತ್ತೆ, ಲೇಬರ್ ಸಮಸ್ಯೆ ಬರೋಲ್ಲ, ನಾವೇ ಮಾಡ್ಕೋಬೋದು ಆರಾಮಾಗಿ. ಒಂದು ಇನ್ನೂರೈವತ್ತು ಗುಂಡಿ ಮೇಂಟೈನ್ ಮಾಡ್ಬೋದು, ಅಂದರೆ ಒಂದು ಸಾವಿರ ಗಿಡ ಒಬ್ಬ ಮನುಷ್ಯ ಮೇಂಟೈನ್ ಮಾಡ್ಬೋದು. ಮತ್ತು ಈ ರೀತಿ ತೆಂಗಿನ ಮರದಲ್ಲಿ ಬಿದ್ದಂತಹ ವೇಸ್ಟ್ ಗರಿಗಳು ಏನಿರ್ತವೆ ಅದನ್ನು ಕಡಿದು ಇಲ್ಲಿಗೆ ಹಾಕಿದ್ರೆ ಸಾಕು. ಇದು ಈ ವರ್ಷ ಯೂಸ್ ಆಗೋಲ್ಲ ಗೊಬ್ಬರ, ಮುಂದಿನ ವರ್ಷಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಮುಂದಿನ ಬೆಳೆಗೆ ಎರಡನೇ ಕೊಯ್ಲು ಬರುತ್ತಲ್ಲ, ಅದಕ್ಕೆ ಸೂಪರ್ ಗೊಬ್ಬರ ಆಗುತ್ತೆ. ತುಂಬ ಈಜಿ ಬೆಳೆಯೋದು. ಬಾಳೆ ಬೆಳೆಯೋರು ಆದಷ್ಟು ಈ ರೀತಿ ಟ್ರೈ ಮಾಡಿ.